Oh yeah. Puerto Rico.
Hi everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿಲ್ಲಿ ಕರ್ಜಿಕಾಯಿ ರೆಸಿಪಿ ತೋರಿಸ್ತಾ ಇದ್ದೀನಿ. ಯಾರು ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಒಣ ಕೊಬ್ಬರಿ ತೊಗೊಂಡಿದ್ದೀನಿ, ಅರ್ಧ ತೊಗೊಂಡಿದ್ದೀನಿ ಅಷ್ಟೇ. ಅದನ್ನು ಈ ಥರ ತುರಿದ್ರೆ ಎಸಳು ಎಸಳಾಗಿ ಬರುತ್ತೆ ನೋಡಿ. ಈ ಥರ ಎಸಳು ಎಸಳು ಥರ ಕಾಣುತ್ತೆ. ಇದು ತಿನ್ನುವಾಗ ಚೆನ್ನಾಗಿರುತ್ತೆ, ಬಾಯಿಗೆಲ್ಲ ಸಿಗುತ್ತಲ್ಲ, ಚೆನ್ನಾಗುತ್ತೆ. ನಾನು ಅರ್ಧ ಒಣಗಿದ ಕೊಬ್ಬರಿಯನ್ನು ತೊಗೊಂಡಿರೋದು, ತುರ್ಕೊಂಡಿರೋದು. ಮೈದಾ ಹಿಟ್ಟು ಅರ್ಧ ಕೆ ಜಿ ಇದೆ ಇದು ಮೈದಾ ಹಿಟ್ಟು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ಸ್ವಲ್ಪ ಅರ್ಶಿಣದ ಪುಡಿ. ತುಂಬ ಹಾಕ್ಬಾರ್ದು ಅರ್ಶಿಣದ ಪುಡಿನ, ಕರಿಯುವಾಗ ಕಪ್ಪಾಗುತ್ತೆ. ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾಯಿದ್ದೀನಿ. ತುಪ್ಪ ಬದಲಿಗೆ ಎಣ್ಣೆ ಕೂಡ ಹಾಕೋ ಹಾಕ್ಕೋಬೋದು. ಇದನ್ನು ಹಾಗೆ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕು. ಗಟ್ಟಿಯಾಗಿ ಕಲಿಸ್ಕೊಂಡ್ರೆ ಎಲೆ ಊದ್ಲಿಕ್ಕೆ ಚೆನ್ನಾಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಗಟ್ಟಿನೇ ಇರಬೇಕಿದು. ನಾನು ಹೇಗೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ನಾನು ಮಾಡುವಾಗ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಳ್ತೀನಿ, ತುಂಬ ನಾದ್ಕೊಳ್ತೀನಿ. ಅಂದರೆ ನಿಮಗಿಲ್ಲಿ ಸ್ವಲ್ಪ ತೋರಿಸೋದು ನೋಡಿ. ಇವಾಗ ಕಲಸಿ ಆಗಿದೆ ಇದನ್ನು. ಇದು ಒಂದು ಒದ್ದೆ ಬಟ್ಟೆ ಮಾಡಿ ಮತ್ತೆ ಮೇಲೊಂದು ಪ್ಲೇಟ್ ಮುಚ್ಚಿಡ್ತೀನಿ. ಇವಾಗ ಶೇಂಗಾ ಕೂಡ ಅಷ್ಟೇ, ಒಂದು ಅರ್ಧ ಕೆ ಜಿಯಷ್ಟಿದೆ ಇದು. ಶೇಂಗಾ ಬೀಜ ನೆಲಗಡಲೆ ಅಂತಾರಲ್ಲ, ಅರ್ಧ ಕೆ ಜಿಯಷ್ಟಿದೆ. ಇದನ್ನು ಸ್ಟಾರ್ಟಿಂಗ್ ಸ್ವಲ್ಪ ಉರಿ ಜಾಸ್ತಿ ಮಾಡ್ಕೊಂಡು ಹುರ್ಕೋಬೇಕು. ಆಮೇಲೆ ಸ್ವಲ್ಪ ಬಿಟ್ಟು ಸಣ್ಣ ಉರಿಯಲ್ಲೇ ಮೇಲ್ಗಡೆ ಸಿಪ್ಪೆ ಎಲ್ಲ ಕಪ್ಪಾಗಬೇಕು, ಆ ಥರ ಹುರ್ಕೋಬೇಕು. ಸಿಪ್ಪೆ ಮಾತ್ರ ಕಪ್ಪಾಗಬೇಕು ನೋಡಿ. ಈ ಥರ ಈ ಥರ ಹುರ್ಕೊಂಡಿದ್ದೀನಿ. ಇವಾಗ ಇದು ಆರ್ಲಿಕ್ಕೆ ಬಿಡಬೇಕಿದು ಒಂದು ಸ್ವಲ್ಪ. ಅಲ್ಲಿವರೆಗೂ ಒಂದು ಕವರ್ ಇಟ್ಕೊಂಡು ಬೆಲ್ಲನ ಪುಡಿ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಎಲ್ಲ ಕುಟ್ಟಿ ಇಟ್ಕೊಂಡಿದ್ದೀನಿ. ಎಲ್ಲ ಬೆಲ್ಲ ಹಾಕಲ್ಲ, ಅದಕ್ಕೆ ಎಷ್ಟು ಯೂಸ್ ಆಗುತ್ತೆ ಅಷ್ಟು ಹಾಕ್ಕೊಳ್ತೀನಿ ಸ್ವೀಟ್ ನೋಡಿಕೊಂಡು. ಈ ಥರ ಫೋಲ್ಡ್ ಮಾಡಿ ಇನ್ನೊಂದು ಅಕ್ಕಿ ಚೀಲ ಕಟ್ ಮಾಡಿ ಇಟ್ಕೊಂಡಿರೋದು ಇದು. ಇದನ್ನು ಚೆನ್ನಾಗಿ ಈ ಥರ ಹಿಂಗೆ ಹಿಡಿದ್ರೆ ಎಲ್ಲ ಸಿಪ್ಪೆ ಬಿಟ್ಕೊಂಡು ಬರುತ್ತೆ ಶೇಂಗಾ ಬೀಜದ್ದು. ನಾವು ಹೀಗೆ ತೆಗಿಯೋದು ಸಿಪ್ಪೆನೆಲ್ಲ.
ಮೇಲ್ಗಡೆ ಸಿಪ್ಪೆ ಎಲ್ಲ ಬಿಟ್ಕೊಂಡು ಬರುತ್ತೆ ನೋಡಿ. ಈ ಥರ ನಾವು ಕೇರೋದು ಅಂತೇವೆ, ಏನು ಹೇಳ್ತಾರೋ ಗೊತ್ತಿಲ್ಲ. ಹೀಗೆ ಮಾಡಿದರೆ ಮೇಲಿರೋ ಭಾಗ ಎಲ್ಲ ಸಿಪ್ಪೆ ಎಲ್ಲ ಹೋಗುತ್ತೆ. ಇನ್ನೊಮ್ಮೆ ಆ ಥರನೇ ಮಾಡ್ಕೋಬೇಕು. ಈಗೆಲ್ಲ ಮಾಡ್ಕೊಂಡಾಗಿದೆ. ಇದನ್ನು ಸ್ವಲ್ಪ ಹಾಕ್ಕೊಂಡು ಪುಡಿ ಮಾಡ್ಕೊತಾ ಇದ್ದೀನಿ. ತುಂಬ ಪುಡಿ ಮಾಡಿ ಒಂದು ಎರಡು ರೌಂಡ್ ಹಿಂಗೆ ಹಾಕಿದ್ರೆ ಆಯಿತು. ತರ್ತರಿಯಾಗಿರಬೇಕಿದು. ಇದು ಹುರ್ಗಡ್ಲೆ, ಬೇಳೆಕಡಲೆ ಅಂತಾರಲ್ಲ, ಹುರ್ಗಡ್ಲೆ. ಇದನ್ನು ಕೂಡ ಒಂದು ಕಾಲು ಕೆ ಜಿ ಅಷ್ಟು ಹಾಕ್ಕೊಂಡಿದ್ದೀನಿ. ಇದು ಸಹ ತರ್ತರಿಯಾಗಿ ರುಬ್ಕೊಂಡು ಬಂದಿರೋದು ಮಿಕ್ಸಿ ಮಾಡಿಕೊಂಡು. ಬೆಲ್ಲ ಸಹ, ಬೆಲ್ಲ ಎಷ್ಟು ಸ್ವೀಟ್ ಬೇಕೋ ನೋಡಿಕೊಂಡು ಹಾಕ್ಕೋಬೇಕು. ನಮಗೆ ಸ್ವಲ್ಪ ಸ್ವೀಟ್ ಜಾಸ್ತಿ ಬೇಕು, ಅದಕ್ಕೆ ಜಾಸ್ತಿ ಹಾಕ್ಕೊಳ್ತೀವಿ. ನೋಡಿ, ಈ ಥರ ಬೆಲ್ಲನೂ ಸಹ ಸಣ್ಣದಾಗಿ ಪುಡಿ ಮಾಡ್ಕೊಂಡಿರೋದು. ಒಣ ಕೊಬ್ಬರಿ ತುರಿದಿದ್ದು ಮತ್ತು ಶೇಂಗಾ ಬೀಜ, ಹುರ್ಗಡ್ಲೆ, ಬೆಲ್ಲ ಸಹ ಒಟ್ಟಿಗೆ ಹಾಕ್ಕೊಂಡಿದ್ದೀನಿ. ಇದು ಗಸಗಸೆ, ಇದು ಒಂದು ಸಣ್ಣ ಪಾಕೆಟ್ ಹಾಕ್ಕೊಳ್ತಾ ಇದ್ದೀನಿ. ಎಷ್ಟಾದರೂ ಹಾಕೊಂಡ್ರೂ ತುಂಬ ಚೆನ್ನಾಗಿರುತ್ತೆ. ಇದನ್ನೇನು ಫ್ರೈ ಮಾಡ್ಕೊಂಡಿಲ್ಲ, ಹಾಗೆ ಹಾಕ್ಕೊಂಡಿದ್ದೀನಿ. ಇವನ್ನೆಲ್ಲ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ನೀವು ಕರಿ ಎಳ್ಳಾದರೂ ಹಾಕ್ಕೋಬೋದು. ಇಲ್ಲಿ ನಾನು ಎಳ್ಳು ಯೂಸ್ ಮಾಡ್ತಾಯಿಲ್ಲ, ಹಾಗೆ ಮಾಡ್ಕೊಳ್ತಾ ಇದ್ದೀನಿ. ಎಳ್ಳು ಹಾಕಿದರೂ ಚೆನ್ನಾಗಿರುತ್ತೆ. ಎಳ್ಳನ್ನು ಹುರಿದು ಹಾಕ್ಕೋಬೇಕು, ಎಳ್ಳನ್ನು ಫ್ರೈ ಮಾಡಿ ಹಾಕ್ಕೋಬೇಕು, ಚೆನ್ನಾಗುತ್ತೆ ತಿನ್ನುವಾಗ. ನೋಡಿ, ಈ ಥರ ಎಲ್ಲ ಮಿಕ್ಸ್ ಮಾಡಿ ಹಾಕ್ಕೊಂಡಿದ್ದೆ. ಬೆಲ್ಲ ನೋಡಿಕೊಂಡು ನಮಗೆ ಎಷ್ಟು ಸ್ವೀಟ್ ಬೇಕೋ ಅಷ್ಟು ಹಾಕ್ಕೋಬೋದು. ಇದಿವಾಗ ಹಿಟ್ಟು ಚೆನ್ನಾಗಿ ನೆನ್ಕೊಂಡಿದೆ. ಅಷ್ಟೆಲ್ಲ ಮಾಡುವಾಗ ಇನ್ನೊಮ್ಮೆ ಚೆನ್ನಾಗಿ ನಾದ್ಕೋಬೇಕು. ನಾನು ತುಂಬ ಹೊತ್ತು ನಾದ್ಕೊಳ್ತೀನಿ. ಅಂದರೆ ಎಷ್ಟು ನಾದ್ ನಾದುತ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ. ಇದು ಒಂದೇ ಅಲ್ಲ, ಯಾವುದೇ ಹಿಟ್ಟಾದರೂ ಅಷ್ಟೇ, ನಮಗೆ ಎಷ್ಟು ಬೇಕಷ್ಟು ತಗೊಂಡು ನಾವು ಎಷ್ಟು ದೊಡ್ಡದು ಮಾಡ್ತೀವಿ ಚಿಕ್ಕದು ಮಾಡ್ತೀವಿ ನೋಡಿ, ಅದ್ರ ಮೇಲೆ ಈ ಥರ ತೆಗಿಬೇಕು. ನಾನಿಲ್ಲಿ ಒಂದು ಗೋಲಿ ಎಷ್ಟು ದೊಡ್ಡದು ಮಾಡ್ತಾಯಿದ್ದೇನೆ, ಚಿಕ್ಕದಾಗಿ ಮಾಡ್ತಾಯಿದ್ದೀನಿ ನಾನು ಇವತ್ತು. ಸೊ ಸ್ವಲ್ಪ ತಗೊಂಡು ಈ ಥರ ಮಾಡ್ಕೊಳ್ತೀನಿ, ಫುಲ್ ಮಾಡ್ಕೊಳ್ಳೋದಿಲ್ಲ. ನೋಡಿ, ಈ ಥರ ಫೋಲ್ಡ್ ಮಾಡಬೇಕು. ಈ ಥರ ಫೋಲ್ಡ್ ಮಾಡಿ ಫ್ರೆಶ್ ಮಾಡಿ ಇಟ್ಕೊಂಡ್ರೆ ಉದ್ಲಿಕ್ಕೆ ಚೆನ್ನಾಗಾಗುತ್ತೆ. ನೋಡಿ, ಈ ಥರ ಮಾಡಿಟ್ಕೊಳ್ತೀನಿ. ಎಲ್ಲ ಮಾಡಿಟ್ಕೊಂಡಾಗಿದೆ. ಇವಾಗ ಮತ್ತು ಒದ್ದೆ ಬಟ್ಟೆನ ಮುಚ್ಚಿಡಬೇಕು. ಇಲ್ಲಿ ನಾನು ಫ್ಯಾನ್ ಹಾಕ್ಕೊಂಡಿದ್ದೀನಿ ಒಣಗುತ್ತೆ ಅಂತ ಹೇಳಿ. ಸೊ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿ ಉಸ್ತಾ ಇದ್ದೀನಿ ನಾನು. ಗೋಧಿ ಹಿಟ್ಟು, ಮೈದಾ ಹಿಟ್ಟು ಏನಾದರೂ ಹಾಕೋಬೋದು. ನಾನಿಲ್ಲಿ ಅಕ್ಕಿ ಹಿಟ್ಟು ಹಾಕಿ ಉಜ್ತಾ ಇದ್ದೀನಿ. ನೋಡಿ, ಇಷ್ಟು ತೆಳ್ಳಗೆ ಮಾಡ್ಕೊಂಡಿದ್ದೀನಿ, ಇಷ್ಟು ದೊಡ್ಡದು ಉತ್ಕೊಂಡಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ, ಬೇಗನೆ ಆಗುತ್ತೆ. ಎಲ್ಲಿಗಾದರೂ ಕಟ್ಟಿಕೊಂಡು ಹೋಗ್ಬೋದು, ಏನು ಹಾಳಾಗಲ್ಲ. ಎಷ್ಟು ದಿನ ಇಟ್ಟರು ಏನೂ ಆಗಲ್ಲ. ಅಂದರೆ ಗಾಳಿ ಆಡದೆ ರೀತಿ ಇಟ್ಕೋಬೇಕು. ಕವರಲ್ಲಿ ಹಾಕಿದ್ರು ಇಲ್ಲ ಡಬ್ಬಿಯಲ್ಲಿ ಹಾಕಿದ್ರೂ ಗಾಳಿ ಇಲ್ಲ ಅಂದರೆ ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿರುತ್ತೆ. ಸ್ವಲ್ಪ ಗಾಳಿ ಆಡ್ತು ಅಂದರೆ ಮೆತ್ತಗಾಗುತ್ತೆ. ನೋಡಿ, ಎಲ್ಲನೂ ಹೀಗೆ ಉತ್ಕೊಂಡು ಇಟ್ಕೊಂಡಿದ್ದೀನಿ. ಇದರಲ್ಲಿ ಇನ್ನೂ ಒಂದು ಸ್ವಲ್ಪ ಇದೆ, ಅದು ಮಾಡಿ ಮತ್ತೆ ಮಾಡ್ಕೊಳ್ತೀನಿ. ನೋಡಿ, ಇಷ್ಟೇ ಉದ್ದಿಟ್ಕೊಂಡಿದ್ದೀನಿ, ಇನ್ನೂ ಇಷ್ಟಿದೆ. ಇದು ಮಾಡಿ ಆದಮೇಲೆ ಮತ್ತೆ ಮಾಡ್ಕೋಬೇಕು. ಅಂದರೆ ಒಬ್ಬರೇ ಇದ್ದಾಗ ಹೀಗಾಗತ್ತೆ. ಇವು ಎರಡು ಮೂರು ಜನ ಇದ್ದರೆ ಮಾಡ್ತಾಯಿದ್ರೆ ಈ ಕಡೆ ಎಣ್ಣೆಲಿ ಕರಿಬೋದು. ಈಗ ಒಂದು ಬೌಲಲ್ಲಿ ನೀರು ಇಟ್ಕೊಂಡಿದ್ದೀನಿ. ಹೀಗೆ ಕೈ ಮೇಲೆ ಇಟ್ಕೊಂಡು ಸೈಡ್ ಫುಲ್ಲು ನೀರು ಹಾಕ್ಕೋಬೇಕು. ನೀರು, ಹಾಲು ಏನಾದರೂ ಹಾಕ್ಕೋಬೋದು. ಈ ಥರ ಇವಾಗ ಬೆರಳು ಮೇಲೆ ಇಟ್ಕೊಂಡು ನಮಗೆ ಅದು ಎಷ್ಟು ಹಿಡಿಸುತ್ತೋ ಅಷ್ಟು ಪೌಡ್ರನ್ನು ಹಾಕ್ಕೋಬೇಕು. ಫುಲ್ ಕವರ್ ಆಗಬೇಕು, ಓಪನ್ ಆಗಬಾರ್ದು. ಓಪನ್ ಆಡಿ ಓಪನ್ ಆದರೆ ಇದು ಎಣ್ಣೆಯೊಳಗೆಲ್ಲ ಪುಡಿ ಬಿಟ್ಕೊಳ್ಳುತ್ತೆ. ಅದಕ್ಕೋಸ್ಕರ ಈ ಥರ ನೀಟಾಗಿ ಕವರ್ ಮಾಡ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ. ಇನ್ನೂ ಒಂದು ತೋರಿಸ್ತೀನಿ. ಸೈಡ್ಸ್ ಎಲ್ಲ ನೀರು ಹಾಕ್ಕೋಬೇಕು. ನಿಮಗೆ ಕೈಯಿಂದ ಆಗಲಿಲ್ಲ ಅಂದರೆ ಒಂದು ಕಡ್ಡಿಗೆ ಹತ್ತಿಯನ್ನು ಸುತ್ತಕೊಂಡು ಅದರೊಳಗೆ ಹತ್ಕೊಂಡು ಈ ಥರನಾದರೂ ಮಾಡ್ಬೋದು. ನೋಡಿ, ಈ ಥರ ಪುಡಿಯಲ್ಲಿ ಆಚೆ ಬರಬಾರ್ದು, ಒಡಿಬಾರ್ದು ಎಲೆಗಳೆಲ್ಲ. ಈ ಥರ ಫೋಲ್ಡ್ ಮಾಡಬೇಕು. ತುಂಬ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಎಷ್ಟು ದಿನ ಬೇಕಾದರೂ ಇಟ್ಕೊಂಡು ತಿನ್ಬೋದು, ಹಾಳಾಗೋದಿಲ್ಲ. ನೋಡಿ, ಎಲ್ಲವನ್ನೂ ಇದೇ ಥರ ಮಾಡ್ಕೊಳ್ತೀನಿ ನೋಡಿ. ಇವಾಗ ಎಣ್ಣೆ ಕಾದಿದೆ. ಇವಾಗ ಎಣ್ಣೆ ಎಷ್ಟು ಹಿಡ್ಸುತ್ತೋ ಅಷ್ಟು ಕೂಡ ಹಾಕ್ಬೋದು. ಬೇಗ ಬೇಯುತ್ತೆ ಇದು, ಟೈಮ್ ತಗೊಳ್ಳಲ್ಲ. ಇದು ಹಾಕಿದ ತಕ್ಷಣವೇ ತಿರುಗಿಸಿ ಹಾಕ್ಬೇಕು, ಇಲ್ಲಾಂದ್ರೆ ಒಂದೊಂದು ತಿರ್ಗೋದೇ ಇಲ್ಲ, ಉಲ್ಟಾ ಆಗೋದೇ ಇಲ್ಲ. ಒಂದೊಂದು ಹಾಕಿದ ತಕ್ಷಣವೇ ತಿರುಗಿಸ್ಬೇಕು. ಮತ್ತು ಇನ್ನೊಂದು ಭಾಗ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಅಷ್ಟೇ, ಬೇಗ ಬೇಯುತ್ತೆ, ಟೈಮ್ ತಗೊಳ್ಳಲ್ಲ. ನೋಡಿ, ಈ ಥರ ತಿರುಗಿಸಿದ್ರೆ ಒಂದೊಂದು ಬೇಗ ಉಲ್ಟಾ ಆಗೋಲ್ಲ. ಅದಕ್ಕೋಸ್ಕರ ಹಾಕಿದ ತಕ್ಷಣವೇ ಈ ಥರ ಎರಡು ಸೈಡು ಸಹ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಬೇಗ ಆಗುತ್ತೆ. ಗೋಲ್ಡನ್ ಬ್ರೌನ್ ಕಲರ್ ಬಂದರೆ ಸಾಕು. ಆಗಿದೆ ಇವಾಗ. ಎಷ್ಟು ದಿನ ಇಟ್ಕೊಂಡ್ರೂ ಏನೂ ಆಗ ಹಾಳಾಗೋದಿಲ್ಲ. ಅಂದರೆ ಗಾಳಿ ಆಡದೆ ರೀತಿ ತೆಗೆದಿಟ್ಕೋಬೇಕು. ನೋಡಿ, ಮತ್ತೊಮ್ಮೆ ಹಾಕ್ತೀನಿ ಇವಾಗ. ನಮಗೆ ಎಲೆಯಲ್ಲಿ ತುಂಬೋದೊಂದು ಪುಡಿ ತುಂಬೋದೊಂದು ಲೇಟ್ ಆಗುತ್ತೆ, ಬಿಟ್ಟರೆ ಮತ್ತೆಲ್ಲ ಬೇಗನೆ ಆಗುತ್ತೆ ಇದು. ಮನೇಲಿ ಮಾಡಿಟ್ಕೊಂಡ್ರಂತೂ ಆವಾಗವಾಗ ತಿನ್ಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದು ಕೂಡ ಆಗಿದೆ ಇವಾಗ. ಇಷ್ಟು ಕಲರ್ ಬಂದರೆ ಸಾಕು. ನೋಡಿ, ಎಷ್ಟೊಂದಾಗಿದೆ. ಇದನ್ನು ಇವಾಗ ಇಲ್ಲ ಒಂದು ಪ್ಲಾಸ್ಟಿಕ್ ಕವರೆಲ್ಲ ಅಥವಾ ಡಬ್ಬಿಯಲ್ಲಾದ್ರೂ ತೆಗೆದಿಟ್ಕೋಬೇಕು ಆರಿದ ಮೇಲೆ, ಇಲ್ಲಾಂದರೆ ಮೆತ್ತಗಾಗುತ್ತೆ, ಕ್ರಿಸ್ಪಿಯಾಗಿರೋದಿಲ್ಲ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. Thank you for watching.